ಎರಡು ದ್ವಿಚಕ್ರ ವಾಹನಗಳ ನಡುವೆ ಮುಖಾಮುಖಿ ಡಿಕ್ಕಿ, ಇಬ್ಬರಿಗೆ ಗಾಯ. ಚಿಂತಾಮಣಿ ತಾಲೂಕು ಸೀಕಲ್ ಘಾಟ್ನಲ್ಲಿ ಘಟನೆ. ಎರಡು ದ್ವಿಚಕ್ರ ವಾಹನಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಇಬ್ಬರು ದ್ವಿಚಕ್ರ ವಾಹನ ಸವಾರರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಘಟನೆ ಬುಧವಾರ ಸಂಜೆ 5 ಗಂಟೆ 15 ನಿಮಿಷದಲ್ಲಿ ಚಿಂತಾಮಣಿ ತಾಲೂಕು ಸೀಕಲ್ ಘಾಟ್ನಲ್ಲಿ ನಡೆದಿದೆ. ಬುಧವಾರ ಸಂಜೆ ಕೋಲಾರ ರಸ್ತೆಯ ಸೀಕಲ್ ಘಾಟ್ನಲ್ಲಿ ಎದುರು ಬದುರು ಬಂದ ಎರಡು ದ್ವಿಚಕ್ರ ವಾಹನಗಳು ಮುಖಾಮುಖಿ ಡಿಕ್ಕಿಯಾದ ರಭಸಕ್ಕೆ ಎರಡು ದ್ವಿಚಕ್ರ ವಾಹನಗಳು ನಜ್ಜುಗುಜ್ಜಾಗಿ ದ್ವಿಚಕ್ರ ವಾಹನ ಸವಾರರಾದ ದೊಡ್ಡಬೊಮ್ಮನಹಳ್ಳಿ ಗ್ರಾಮದ ಆಂಜನೇಯಲು ಹಾಗೂ ಶಿವರಾಜ್ರವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿವೆ. ಅಪಘಾತವಾದ ಕೂಡಲೇ ಸ್ಥಳದಲ್ಲಿದ್ದವರು ಗಾಯಾಳುಗಳನ್ನು ಆಂಬುಲೆನ್ಸ್ ಮೂಲಕ ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಏ, ಬಸ್ ಏನಕ್ಕ ಬಂತದು? ಆ ಟೂ ವೀಲರ್ ಆದ್ರೆ ಎತ್ರಿ ಆ ಕಡೆ. ಬಾ, ನೀವು ಬಂದ್ಬಿಡಪ್ಪ, ನೀ ಬಾ ಈ ಕಡೆ ಬಾ. ಬಾ ಬಾ, ನೀನು ಬಂದು ಅವ್ರ ಜಾಗ ಬಿಡಿ ಅವ್ರಿಗೆ, ಜಾಗ ಬಿಡಿ ಅವ್ರಿಗೆ. ಹಾಯ್. ಆ ಟೂ ವೀಲರ್ ಯಾರೋ ಅಡ್ಡ ಹಾಕಿದ್ದಾರೆ, ಅದಾದ್ರೂ ತೆಗಿಬಾರ್ದು ಅಲ್ಲೇ. ಅವ್ರ ಪಕ್ಕಕ್ಕೆ ಆ ಗಾಡಿ ಬರಕ್ಕೆ ಹೇಳಿ, ಏನು ಲೇಟ್ ಮಾಡ್ತಾರಪ್ಪ ಇಲ್ಲ. ಸೈಡ್ ಕೇಸ್ಕೊಂಬನಪ್ಪ ಅಂತ. ಆ ಟೂ ವೀಲರ್ ಇಲ್ಲ ಅಂದ್ರೆ ಹೊರ್ಟೋಗ್ತಾರೆ ಅವರು, ಓ ಅಂತ.